ಕೊಡ್ತಾ ಇರುವ ಚರಂಡಿ ನಿರ್ಲಕ್ಷ್ಯ ತೋರ್ತಾ ಇರುವ ಅಧಿಕಾರಿಗಳು ಪ್ರತಿ ಗ್ರಾಮ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಅಂತ ಹೇಳ್ತಾರೆ ಆದರೆ ಇಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ನಾಗರಿಕತೆಯಿಂದ ಅನಾಗರಿಕತೆ ಜೀವನ ನಡೆಸುವ ಪರಿಸ್ಥಿತಿ ಉಜ್ನಿ ಗ್ರಾಮ ಪಂಚಾಯತಿಗೆ ಸೇರಿದ ಬೈರ ದೇವರಗುಡ್ಡ ಗ್ರಾಮದಲ್ಲಿ ಆಗ್ತಾ ಇದೆ ಕೂಡ್ಲಿಗಿ ಶಾಸಕರ ಅನುದಾನದಲ್ಲಿ ಚರಂಡಿ ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ನಿರ್ಮಾಣವಾಗಿದೆಯಂತೆ ಇಲ್ಲಿನ ಚರಂಡಿ ನೀರಿನ ಕೊಳೆತುನಾರ್ತಾ ಇದ್ದರಿಂದ ಸೊಳ್ಳೆಗಳು ಉತ್ಪತ್ತಿಯಾಗಿ ಸಾರ್ವಜನಿಕ ರೋಗಗಳಿಗೆ ಬಲಿಯಾಗ್ತಾ ಇದ್ದಾರೆ ಹೌದು ಇಲ್ಲಿ ಕೆಲವೇ ದಿನಗಳಿಂದ ಗೀತಾ ಇಪ್ಪತ್ತೆರಡು ವರ್ಷ ಮತ್ತು ರಘು ಹದಿನಾರು ವರ್ಷದ ಬಾಲಕ ಮಲೇರಿಯಾ ಮತ್ತು ಡೆಂಗ್ಯೂ ಜ್ವರದಿಂದ ಮೃತಪಟ್ಟಿದ್ದಾರೆ ಮತ್ತು ಅನೇಕರು ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಚಿಕಿತ್ಸೆ ಪಡಿತಾ ಇದ್ದಾರೆ ನಮ್ಮ ಗೋಳು ಕೇಳೋರು ಯಾರು ಇಲ್ಲ ಅಂತ ಗ್ರಾಮಸ್ಥರು ಅಳಲನ್ನ ತೋಡಿಕೊಂಡಿದ್ದಾರೆ ಈ ಚರಂಡಿಯನ್ನು ಸರಿಯಾಗಿ ಮಾಡಿ ಅಂತ ಹೇಳಿದ್ರೆ ನಾವು ಚರಂಡಿ ಮಾಡಲು ಬಂದಿದ್ದೇವೆ ಮಳೆ ನೀರು ಹೋಗಲು ಮಾಡಲು ಬಂದಿದ್ದಿಲ್ಲ ಅಂತ ಮನೆ ಬಂದಂತೆ ಬುರುಡೆ ಬಿಡ್ತಾರಂತ ಅಲ್ಲಿನ ಅಧಿಕಾರಿಗಳು ಆದರೆ ಈ ಅಧಿಕಾರಿ ಜನಾಯಕರಾಗಲಿ ಸಾರ್ವಜನಿಕರ ಹಿತಕ್ಕಾಗಿ ಕೆಲಸವನ್ನು ಮಾಡ್ತಾ ಇಲ್ಲ ಇದಕ್ಕೆ ಶಾಸಕ ಟಿ ಶ್ರೀನಿವಾಸ್ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಇವರು ಈ ಊರಿನ ಬಗ್ಗೆ ಆರೋಗ್ಯ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಕಾಳಜಿ ವಹಿಸಬೇಕು ಅಂತ ಪನ್ನಪ್ಪ ಚೌಡಮ್ಮ ಹನುಮಂತಪ್ಪ ಅಂಜನಪ್ಪ ಹಾಲಮ್ಮ ರುದ್ರಮ್ಮ ಮತ್ತಿತರರು ಮನವಿಯನ್ನ ಮಾಡಿಕೊಂಡಿದ್ದಾರೆ ವರದಿ ಟೋಟಲಿ ಚರಂಡಿ ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟ್ ಆಗಿದೆ ಸರ್ ಅವೈಜ್ಞಾನಿಕವಾಗಿ ಕೊಡಿ ಸರ್ ಶಾಸಕರು ಮೆಂಬರ್ಸ್ ಎಲ್ಲ ಬಂದು ಇಲ್ಲಿ ಮಾಡಿದ್ರು ಮಾಡಿದ್ರು ನೀರು ಹೆಚ್ಚಾಗಿರೋದ್ರಿಂದ ಇಲ್ಲಿ ಹೋಗಿಲ್ಲ ಕಡೆ ತಗ್ಗಿದೆ ಇಲ್ಲಿ ಹೋಗೋಕಾಗ್ತಿಲ್ಲ ನೀರು ಬಂದ್ರೆ ಸಮಸ್ಯೆ ಒಳಕೆ ಪ್ರಾಬ್ಲಮ್ ಬಹಳ ಪ್ರಾಬ್ಲಮ್ ಅನ್ಬೋಸ್ತದೆ ಅನಾರೋಗ್ಯವಾಗಿಯೇ ಇದಾರೆಶ್ರೇಣ್ಣ ಹನುಮಂತಪ್ಪ ನಿಮ್ಮಣ್ಣ ವಾಸ್ ಅಂದ್ರ ವಾಸ್ ಚರಂಡಿ ಅವ್ರ ನಾಳೆ ಮಾಡ್ತಿವತ್ ಮಾಡ್ತಿವಂದು ಎರಡು ತಿಂ ತಿಂಗ್ ಹೇಳಕ್ ಅವ್ರ ಅವ್ರ ಇವತ್ತು ಮಾಡ್ತಿವಿ ನಿನ್ನ ಮನ್ತಾನ ಮಾಡ್ತಿವಿ ನೋಡಿ ಇವತ್ತು ಒಬ್ರು ಕೂಡ ಹರಿಗ್ ಬರಂಗಿಲ್ಲ ಇಲ್ಲಿ ಈ ಚರಂಡಿ ಇಲ್ಲಿ ಐತಲ್ಲ ಇದ್ರ ಬಗ್ಗೆ ಏನ್ ಹೇಳ್ತಾರೆ ನೀರ್ ಹೋಗಲ್ಲ ಹೋಗಲ್ಲಣ್ಣ ನೀರಿಗೆ ಅವ್ರು ನೋಡಿದ್ರೆ ಹಿಂಗ ನೀರ್ ಹಿಂಗ್ ಬಿಟ್ಟಾರ ನಾವ್ ಹಿಂಗ್ ಬಿಡ್ತೀವಂತ ಅಪ್ಪಿ ಅರೆ ಇವ್ರನ್ನ ಕೇಳಿದ್ರ ಇಂಜಿನಿಯರ್ನ ನಾವು ಊರ್ ನೀರ್ಗೆಲ್ಲಪ್ಪಾ ಮಾಡಿದ್ರು ಚರಂಡಿ ನೀರ್ಗೆ ಅಂತಾರ ನೀರ್ ಯಾ ಇಂಜಿನಿಯರ್ ಹೆಸರಿ ಗೊತ್ತಿಲ್ಲ ಅವ್ರ ಹೆಸರಿ ಇಂಜಿನಿಯರ್ ಹೆಸರಿ ಅವ್ರಿಗೆ ಕರ್ನ್ ಕರ್ದು ಹೇಳಿದ್ವಿ ನೀರ್ ಹೋಗಲ್ಲ ಅಂತಂದಗಲಾ ಮಾಡ್ರಿ ಅಂತ ಇಲ್ಲಪ್ಪ ನಾವು ಊರ್ ನೀರಿಗೆ ಮಾಡ್ತೀವಿ ಚರಂಡಿ ಮಳೆ ನೀರಿಗೆ ಸಂಬಂಧ ಇಲ್ಲ ಇಲ್ಲೇ ನೀಂತ ಹೇಳಿದ್ರ ಅವ್ರು ಊಟ ಮಾಡ್ತೀವ್ ಪುತ್ಕನಾಂಗ ಆಗಲ್ದು ಒಳಗ ನಮ್ಮ ಹೆಸರು ಪನ್ನಪ್ಪ ಅಂತೇಳಿ ನಾವು ಇದೇ ಸ್ಥಳೀಯರು ಸಮಾಜ ಸೇವಕರು ನಾವು ಊರಿನಲ್ಲಿ ಒಂದು ಸ್ವಚ್ಛ ನಿರ್ಮಾಣ ಚರಂಡಿ ನಿರ್ಮಾಣ ಸರಿಯಾಗಿ ಇಲ್ಲ ಸರ್ ಕೆಲವೊಂದು ಹಳೆ ಮಾಡಿರೋವೆಲ್ಲ ಅವು ಭಾಳ ಸಮಸ್ಯೆ ಇದ್ದಾವೆ ಅವು ಅವನ್ನ ಮತ್ತೆ ಸ್ವಲ್ಪ ಒಂದು ಸ್ಪರ್ಶುದ್ಧೀಕರಣ ಮಾಡ್ಬೇಕಂತ ನಾವು ಮನವಿ ಮಾಡ್ತಾ ಇದ್ದೇವೆ ಸರ್ ಯಾಕಂದ್ರೆ ಇದರಿಂದ ಬಹಳ ತುಂಬಾ ತುಂಬಾ ಜನಗಳಿಗೆ ಬಹಳ ಸಮಸ್ಯೆ ಆಗ್ತಾ ಇದೆ ಏನಾಗಿದೆ ಸಮಸ್ಯೆ ಅಂದ್ರೆ ಸಮಸ್ಯೆ ಜ್ವರಗಳು ಸರ್ ಡೆಂಗಿ ಜ್ವರ ಯಾಕಂದ್ರೆ ನೋಡಿ ಇಲ್ಲಿ ಚರಂಡಿ ನೀರು ನಿಂತಿರೋದು ನೀರು ಎಲ್ಲ ನಿಲ್ತಾ ಇದೆ ನೀರು ನಿಂತಿರೋದ್ರಿಂದ ಸೊಳ್ಳೆಗಳೆಲ್ಲ ಜಾಸ್ತಿ ಆಗಿ ಸೊಳ್ಳೆಗಳು ಕಡ್ದು ಡೆಂಗಿ ಜ್ವರಗಳು ಜನಕ್ಕೆ ಒಂದು ಒಂದು ಹುಡುಗೊಂದು ಸಾವು ಒಂದು ಅನೇಕ ಸಾವು ಕೂಡ ಆಗಿದೆ ಈಗ ಒಂದು ಹುಡುಗಿ ಸತ್ತಲ್ಲ ಹುಡುಗಿ ಸರ್ ಅವಳಿಗೆ ಗೀತಾ ಅಂತ ಹೇಳಿ ಗೀತಾ ಅಂತ ಅದು ಏನಾದ್ರು ಜ್ವರದ ಸಮಸ್ಯೆ ಅದು ಜ್ವರ ಬಂದು ಡೆಂಗಿ ಜ್ವರ ಅಂತಂದು ಹಾಗೆ ಹೋಗಿ ಒಂದು ಸುಮಾರು ಹದಿನೈದು ಕಟ್ಲೆ ಓಡಾಡಿ ಜ್ವರ ಬಂತಂದು ಎಲ್ಲ ಊರ ಭಾಳ ಜನ ಮಲ್ಕೊಂಡಿದ್ದಾರೆ ಸರ್ ಜ್ವರ ಬಂದು ಡೆಂಗಿ ಜ್ವರ ಡೆಂಗಿ ಜ್ವರ ಡೆಂಗಿ ಜ್ವರ ಊರಲ್ಲಿ ಪ್ರತಿಯೊಬ್ಬರು ಡೆಂಗಿ ಜ್ವರ ಡೆಂಗಿ ಜ್ವರನೇ ಅಂತ ಹೇಳ್ತದ್ದು ಯಾಕಂದರೆ ಇಲ್ಲಿ ನೋಡಿ ಸರ್ ನಿಮಗೆ ಕಾಣಿಸ್ತದೆ ಇಷ್ಟೊಂದು ಗಲೀಜು ಇದ್ದರೆ ಮತ್ತೆ ಸೊಳ್ಳೆಗಳು ಜಾಸ್ತಿ ಆಗಿ ಆ ಥರ ಈಗ ಮತ್ತೆ ಒಂದು ಚಿಕ್ಕ ವಯಸ್ಸಿನ ಹುಡುಗ ಸರ್ ಒಂದು ಹದಿನೈದು ಹದಿನಾರು ವರ್ಷದ ಹುಡುಗ ಆ ಹುಡುಗ ಕೂಡ ಜ್ವರಗಳು ಬಂದು ಈ ಥರ ಎಲ್ಲ ಸಮಸ್ಯೆ ಆಗ್ತಾ ಇದೆ ಸರ್ ಅದಕ್ಕಾಗಿ ಸ್ವಲ್ಪ ಇದನ್ನ ಸೊ ಇದನ್ನ ಸಂಬಂಧಪಟ್ಟ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಒಂದು ಸ್ವಲ್ಪ ಪರಿಶೀಲನೆ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದೆ ಸರ್ ಬೇಸರು ಸಂಜಿನ ಹೇಳಿ ಇದು ಎನಿ ಟೈಮ್ ಟ್ವೆಂಟಿ ಫೋರ್ ಅವರ್ಸ್ ಇದೆ ಎರಡು ಮನೆ ವಾಸ ಮಾಡುತ್ತದೆ ಮಾಡುತ್ತೆ ವಾಸ ಮಾಡೋದ್ ಯಾವ ಅಂದ್ರೆ ಕೆಟ್ಟ ಮಾಡ ವಾಸ ಮಾಡ್ತಾ ಇದಾರೆ ಚರಂಡಿ ವ್ಯವಸ್ಥೆ ಅವೈಜ್ಞಾನಿಕವಾಗಿ ಕೂಡ ಇರ್ತದೆ ಅದೆಲ್ಲ ಬಂದು ಸ್ಟಾಕ್ ಆಗಿರುತ್ತೆ ಸ್ಟಾಕ್ ಆಗಿರೋ ನೀರಿಂದ ಬಂದು ಮನೆ ಮನೆಗಳಿಗೆಲ್ಲ ನಾತ ಹೋಗುತ್ತೆ ಮತ್ತೆ ನಾತ ಹೋಗೋದ್ರಿಂದ ಜ್ವರಗಳು ಬರುತ್ತೆ ಮತ್ತೆ ವೈರಸ್ಗಳು ಹರಡುತ್ತದೆ ವೈರಸ್ ಇಂದ ಜ್ವರ ಮತ್ತೆ ಡೆಂಗಿ ಜ್ವರ ಚಿಕನ್ ಗುನ್ನಿಗೆಲ್ಲ ಟೈಫೈಡ್ ಇವೆಲ್ಲ ಜ್ವರಗಳು ಅವರಿಗೆ ತೆಗಲಿ ಅವರು ಈಗ ಸುಮಾರು ಇವ್ರ ಮನೆ ಇಬ್ಬರು ಮೂವರು ಪೇಶೆಂಟ್ ಆಗಿದ್ದಾರೆಲ್ಲೇ ಹಾಗೆ ಅದು ಅವೆಲ್ಲ ಮತ್ತೆ ಅವ್ರ ಹಣಕಾಸಿನ ಸಮಸ್ಯೆ ಕೂಲಿ ಮಾಡ್ಕೊಂಡು ತಿನ್ನಾರ ನೋಡ್ರಿ ಆ ಮಕ್ಕಳು ನೋಡ್ರಿ ಯಾವ ರೀತಿಯಾಗಿದ್ದಾರೆ ಅವರೆಲ್ಲ ಇವರೆಲ್ಲ ಮನೆಯವರ ಮಕ್ಕಳು ಹ್ಞೂ ಇವು ಚರಂಡಿ ನಾಚಿನ ಅವ್ರು ಸರಿ ಊಟ ಸೇರೋದ್ರಿಂದ ಊಟನ ಸರಿ ಹೋಗ್ತಿಲ್ಲ ಅವ್ರಿಗೆ ಅಷ್ಟು ಈ ಕೊಳಕಲ್ಲಿ ಹೋಗಿ ವ್ಯವಸ್ಥೆ ಅವೈಜ್ಞಾನಿಕ ವ್ಯವಸ್ಥೆನೂ ಕೂಡ ನೋಡ್ರಿ ಇದೆಲ್ಲ ಈ ಚರಂಡಿ ರಚನೆ ಹೆಂಗೈತೆ ಚರಂಡಿ ರಚನೆ